ಆನೇಕಲ್ ತಾಲೂಕಿನ ರಾಜಾಪುರದಲ್ಲಿರುವ ಶ್ರೀ ಮದ್ ರಾಜಾಪುರ ವೀರಧರ್ಮ ಸಿಂಹಾಸನ ಸಂಸ್ಥಾನ ಮಠದ ವತಿಯಿಂದ 14ನೇ ವರ್ಷದ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉಜ್ಜಯಿನಿ ಮಠದ ಶ್ರೀ ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬೆಳಗ್ಗೆ 10 ಗಂಟೆಗೆ ಉಜ್ಜಯಿನಿ ಜಗದ್ಗುರು ಇಷ್ಟಲಿಂಗ ಮಹಾಪೂಜೆ ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಉಜ್ಜಯಿನಿ ಮಠದ ಜಗದ್ಗುರು ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯರು ಮಾತನಾಡಿ, ಆರೋಗ್ಯ ಮತ್ತು ನೆಮ್ಮದಿ ಜನರ ಜೀವನದಲ್ಲಿ ಬಹಳ ಮುಖ್ಯ. ಹಾಗಾಗಿ ಒಳ್ಳೆಯ ಆರೋಗ್ಯ ನೆಮ್ಮದಿಯನ್ನ ಕಾಪಾಡಿಕೊಳ್ಳಿ. ಪ್ರತಿಯೊಬ್ಬರಲ್ಲಿಯೂ ಕೂಡ ಅವಸರದಲ್ಲಿ ಕಾಣುವಂತ ಸ್ವಭಾವ ಬಂದಿದೆ. ಮನಸ್ಸಿನ ದುಃಖ ದುಮ್ಮಾನಗಳನ್ನ ದೂರ ಮಾಡಿ ಶಾಂತಿ ನೆಮ್ಮದಿಯನ್ನ ಸಮಾಧಾನ ಆಯುಷ್ ಆಶೀರ್ವಾದವನ್ನ ಮಾಡುವಂತ ಗುರುಗಳು ಬೇಕು. ಇನ್ನು ವೀರಶೈವ ಪರಂಪರೆಯಲ್ಲಿ ಅತ್ಯದ್ಭುತ ಕಾರ್ಯಕ್ರಮ ಮಾಡಿರುವಂತಹ ಕೀರ್ತಿ ಶ್ರೇಯಸ್ಸು ಅವರಿಗೆ ಸಲ್ಲಬೇಕು. ಬೆಂಗಳೂರು ಗ್ರಾಮಾಂತರ ಭಾಗದ ತಮಿಳುನಾಡು ಹೊಂದಿಕೊಂಡಿರುವಂತಹ ಅನೇಕ ಗ್ರಾಮಗಳಿಗೆ ಧಾರ್ಮಿಕ ಉನ್ನತಿಗೆ ಭದ್ರ ಬುನಾದಿ ಹಾಕಿದವರು. ಪಂಚಪೀಠ ಪರಂಪರೆಯಲ್ಲಿ ಬರುವಂತಹ ಶಾಖಮಠ ರೀತಿಯಲ್ಲಿ ಇದು ಕೂಡ ಮಠ ಎತ್ತರವಾಗಿ ಬೆಳೆಯಬೇಕು. ಧರ್ಮ ಆಧ್ಯಾತ್ಮ ಶಿಕ್ಷಣವನ್ನ ಅನ್ನದಾಸೋಹ ಜ್ಞಾನವನ್ನ ಶಿವದೀಕ್ಷೆ ಅತ್ಯಂತ ಕ್ರಿಯಾಶೀಲವಾಗಿ ಮಾಡಿದ ಕೀರ್ತಿ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ಸಲ್ಲುತ್ತೆ ಅಂತ ತಿಳಿಸಿದರು. ಇನ್ನು ರಾಜಾಪುರ ಮಠದ ಶ್ರೀ ರಾಜೇಶ್ವರ ಶಿವಾನಂದ ಸ್ವಾಮಿಗಳು ಮಾತನಾಡಿ, ರೇಣುಕಾ ಸ್ವಾಮಿಯ 14ನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕೂಡ ಮಾಡಲಾಗಿತ್ತು. ದೇವರು ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಸ್ವಾಮೀಜಿಗಳು ಆಶೀರ್ವಾದವನ್ನು ನೀಡಿದರು.
ब्रह्ममुरारिसुरार्चितलिङ्गं निर्मलभाषितशोभितलिङ्गं जन्मजदुःखविनाशकलिङ्गं तत्प्रणमामि सदाशिवलिङ्गं। तत्प्रणमामि सदाशिवलिङ्गं। वामदेवाय नमो ज्येष्ठाय नमः श्रेष्ठाय नमो रुद्राय नमः कालाय नमः कलविकरणाय नमो बलविकरणाय नमो बलाय नमो बलप्रमदनाय नमः सर्वभूतदमनाय नमो नमः सर्वेभ्यो सर्वशर्वेभ्यो नमस्ते अस्तु रुद्ररूपेभ्यः। तत्पुरुषाय विद्महे महादेवाय धीमहि तन्नो रुद्रः प्रचोदयात्। ईशानः सर्वविद्यानाम् ईश्वरः सर्वभूतानां ब्रह्माधिपति ब्रह्मणोऽधिपति ब्रह्मा शिवो मे अस्तु सदा शिवो। इति पञ्चब्रह्ममन्त्रेण शुद्धोदकेन स्नापयामि। ॐ निधनपदये नमः। ॐ निधनपदाधिकाय नमः। ॐ उर्वाय नमः। ॐ हिरण्याय नमः। ॐ सुवर्णाय नमः। सुवर्णलिङ्गाय नमः। ॐ दिव्याय नमः। ॐ दिव्यलिङ्गाय नमः। ॐ भवाय नमः। भवलिङ्गाय नमः। शर्वाय नमः। शर्वलिङ्गाय नमः।
ಎಲ್ಲರೂ ಓಂ ಶಿವಾಯ ನಮಃ ಅನ್ರಿ. ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ.
ಮಹೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಂಭವೇ ನಮಃ.
ಓಂ ಶಿವಾಯ ನಮಃ.
ಓಂ ಪಿನಾಕಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಶಶಿಶೇಖರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಾಮದೇವಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿರೂಪಾಕ್ಷಾಯ ನಮಃ.
ಸಮುಲ್ಲೇಖನ ವ್ಯಕ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಶ್ರೀಮದ್ ರಾಜಾಪುರ ಸಂಸ್ಥಾನ ಮಠದ ನನ್ನ ಪೂಜ್ಯ ಗುರುಗಳಾದಂತಹ ರೇಣುಕೇಶ್ವರ ಮಹಾಸ್ವಾಮಿಗಳವರ 14 ವರ್ಷದ ಸ್ಮರಣೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ನೆರವೇರಿಸಿ, ಬೆಳಗ್ಗಿನ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಶ್ರೀಮದ್ ಉಜ್ಜಯಿನಿ ಜ್ಯೋತಿಗಳು ಕೂಡ ಭಾಗವಹಿಸಿ ಇಷ್ಟಲಿಂಗ ಮಹಾಪೂಜೆ ನೆರವೇರಿಸಿದ್ದಾರೆ. ಎಲ್ಲ ಸಮಸ್ತ ಭಕ್ತರಿಗೆ ಉಜ್ಜಯಿನಿ ಪೀಠದ ಆಶೀರ್ವಾದ ಸದಾ ಇರಲಿ. ಎಲ್ಲ ಭಕ್ತರು ಕೂಡ ಈ ಪೂಜಾ ಕಾರ್ಯಕ್ರಮ ಪಾಲ್ಗೊಂಡು ಆ ಭಗವಂತನ ಆಶೀರ್ವಾದ ಎಲ್ಲರೂ ಕೂಡ ದಯಪಾಲಿಸಲಿ. ಲಿಂಗೈಕ್ಯ ಪೂಜ್ಯರ ಆಶೀರ್ವಾದ ಎಲ್ಲರೂ ಸದಾ ಇರಲಿ. ಶ್ರೀಮಠದ ಅಭಿವೃದ್ಧಿಗೆ ಯಾವಾಗಲೂ ಕೂಡ ಶ್ರಮಿಸುವಂತಹ ಶ್ರೀ ಭಕ್ತರು ಕೂಡ ಪಾಲ್ಗೊಂಡು ಆ ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ ಎಲ್ಲರೂ ಕೂಡ.
ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ 14ನೇ ವಾರ್ಷಿಕ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿರುವಂಥ ಸಂದರ್ಭ. ಲಿಂಗೈಕ್ಯ ಶ್ರೀಗಳವರು ಸಮಾಜಮುಖಿಯಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ ಅಪಾರವಾದ ಕಾರ್ಯಗಳನ್ನು ಮಾಡಿದಂತಹ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ. ವಿಶೇಷವಾಗಿ ವೀರಶೈವ ಪರಂಪರೆಯಲ್ಲಿ ಭಾಳ ಅದ್ಭುತವಾಗಿರತಕ್ಕಂತಹ ಸಂಸ್ಕಾರದ ಬೀಜವನ್ನು ಬಿತ್ತಿದಂತಹ ಶ್ರೇಯಸ್ಸು, ಕೀರ್ತಿ ಲಿಂಗೈಕ್ಯ ಶ್ರೀಗಳವರಿಗೆ ಸೇರಬೇಕು. ಯಾಕೆಂತ ಕೇಳಿದರೆ, ಬೆಂಗಳೂರು ಭಾಗದ, ಬೆಂಗಳೂರು ಗ್ರಾಮಾಂತರ ಭಾಗದ ತಮಿಳುನಾಡಿಗೆ ಹೊಂದಿಕೊಂಡಿರ್ತಕ್ಕಂಥ ಅನೇಕ ಗ್ರಾಮಗಳ ಒಂದು ಧಾರ್ಮಿಕವಾದ ಉನ್ನತಿಗೆ ಲಿಂಗೈಕ್ಯ ಶ್ರೀಗಳವರು ಭದ್ರವಾದ ಅಡಿಪಾಯವನ್ನು, ಬುನಾದಿಯನ್ನು ಹಾಕಿದ್ರು ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯವಾದ ಮಾತು. ವಿಶೇಷವಾಗಿ ಪಂಚಪೀಠ ಪರಂಪರೆಯಲ್ಲಿ ಬರತಕ್ಕಂತಹ ರಂಭಾಪುರಿ ಮಹಾಪೀಠದ ಶಾಖಾ ಮಠವಾಗಿ ಈ ಮಠ ಉತ್ತರೋತ್ತರವಾಗಿ ಬೆಳಬೇಕು ಅನ್ನುವಂಥ ಉದ್ದೇಶವನ್ನಿಟ್ಟುಕೊಂಡು ಒಂದು ಧರ್ಮ, ಆಧ್ಯಾತ್ಮ, ಶಿಕ್ಷಣ, ಅನ್ನದಾಸೋಹ, ಜ್ಞಾನದಾಸೋಹ, ಶಿವದೀಕ್ಷೆ ಮುಂತಾದ ಎಲ್ಲ ಕಾರ್ಯಗಳನ್ನು ಅತ್ಯಂತ ಕ್ರಿಯಾಶೀಲವಾಗಿ ಮಾಡಿದಂತಹ ಒಂದು ಕೀರ್ತಿ ಲಿಂಗೈಕ್ಯ ಪಟ್ಟದ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಅದು ಸಲ್ತದ. ಪ್ರಸ್ತುತ ಶ್ರೀಗಳವರು ಕೂಡ ಅಷ್ಟೇ ಉತ್ತಮವಾದ ಕಾರ್ಯಗಳನ್ನು ಸಮಾಜದಲ್ಲಿ ನಡೆಸಿಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಶೈಕ್ಷಣಿಕವಾಗಿ ಈ ಮಠವನ್ನು ಬಹಳಷ್ಟು ವಿಕಾಸವನ್ನು ಮಾಡಿದ್ದಾರೆ. ಆ ಹಿನ್ನೆಲೆ ಒಳಗೆ ಇವತ್ತು ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ ಮುಖಾಂತರವಾಗಿ ಈ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ನಾಡಿಗೆಲ್ಲ ಒಳ್ಳೆಯದಾಗಲಿ, ಎಲ್ಲ ಜನರಿಗೆ ಮಳೆ ಬೆಳೆ ಚೆನ್ನಾಗಾಗಲಿ ಅನ್ನುವಂತಹ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಬಯಸ್ತೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಉಜ್ಜಯಿನಿ ಮಠದ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ರಾಜಾಪುರ ಮಠದ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಭಕ್ತಾದಿಗಳು ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಆನಂದ್ ಕುಮಾರ್, K99 Kannada news channel, Anekal.